ನಮಸ್ಕಾರ ರೀ ಎಲ್ಲರಿಗೂ. ಇವತ್ತಿನ ದಿವಸ ಮಿಕ್ಸ್ ವೆಜ್ ಗ್ರೇವಿ ಮಾಡೋದಂತ ತೋರಿಸ್ತೇನೆ. ಸೂಪರ್ ಟೇಸ್ಟಿ ಆದಂಥದ್ದು, ಎಲ್ಲದಕ್ಕೂ ಕಾಂಬಿನೇಷನ್ ಆಗ್ತೈತಿ. ಬಿಸಿ ಬಿಸಿ ರೊಟ್ಟಿ, ನಾನು, ಪರೋಟ ಮತ್ತು ಪೂರಿ, ಚಪಾತಿ ಎಲ್ಲದಕ್ಕೂ ಸೂಪರ್ ಕಾಂಬಿನೇಷನ್. ಒಂದು ದಪ್ಪ ತಳದ ಬಾಳ್ಗೆ ಇಟ್ಕೊಂಡು ಎರಡು ಈರುಳ್ಳಿ ದಪ್ಪ ದಪ್ಪಗೆ ಹೆಚ್ಚಿ ಫ್ರೈ ಮಾಡೋಕ್ಕೆ ಹಾಕ್ತೀನಿ. ಈಗ ನೋಡಿರಿ, ಎಣ್ಣೆ ಹಾಕ್ಕೊಂಡು ಫ್ರೈ ಮಾಡೋಣ. ಮೀಡಿಯಮ್ ಉರಿ ಇಟ್ಕೊಂಡು ಚೆಂದಾಗಿ ಹಸಿ ಸ್ಮೆಲ್ ಹೋಗ್ಬೇಕು, ಚಲೋ ಫ್ರೈ ಆಗ್ಬೇಕು. ಈ ಈರುಳ್ಳಿ ಜೊತೆಗೆ ಎರಡು ಪಲಾವ್ ಎಲೆ ಹಾಕ್ತಾನೆ. ಆನಂತರ ಒಂದು ಅರ್ಧ ಇಂಚ್ ಚಕ್ಕಿ ಹಾಕೋಣ. ಗ್ರೇವಿದು ಕ್ವಾಂಟಿಟಿ ನೋಡ್ಕೊಂಡು ಹಾಕ್ರಿ. ಒಂದು ಹಾಫು ಅನಾನಸ್ ಹೂ ಹಾಕೋನು. ಮೂರೇ ಮೂರು ಲವಂಗ, ಎರಡು ಏಲಕ್ಕಿ ಹಾಕೋನು. ಮೂರು ಲವಂಗ, ಎರಡು ಏಲಕ್ಕಿ ಹಾಕೋನು. ಭಾಳ ಮಸಾಲೆ ಹಾಕೋದು ಬೇಡ, ಅದು ಮಸಾಲೆ ಸ್ಮೆಲ್ ಬಂದ್ರೆ ತಿನ್ನಂಗೆ ಆಗಂಗಿಲ್ಲ. ಒಂದು ಕಾಲು ಸ್ಪೂನ್ ಜೀರಿಗೆ. ಯಾವುದೇ ರೆಸಿಪಿ ಮಾಡಲಿ ಮಸಾಲ ಅತೀ ಕಡಿಮೆ ಇರಲಿ. ಈಗ ಆಯಿಲ್ ಹಾಕಿ ಚೆಂದ ಫ್ರೈ ಮಾಡ್ಕೊಳೋಣ ಇವನ್ನೆಲ್ಲ. ನೋಡಿರಿ, ಹಸಿ ಸ್ಮೆಲ್ ಹೋಗ್ಬೇಕು ಈರುಳ್ಳಿದು. ಚೆಂದ ಫ್ರೈ ಮಾಡ್ಕೊಳೋಣ ಆಯಿಲ್ ಹಾಕ್ಕೊಂಡು. ಮೀಡಿಯಮ್ ಉರಿ ಇರಲಿ. ಮಕ್ಕಳು ದೊಡ್ಡವರಾಗಲಿ ಕೆಲವೊಂದು ತರಕಾರಿ ತಿಂತಾರೆ, ಕೆಲವೊಂದು ತಿನ್ನಂಗಿಲ್ಲ. ಅಂಥ ಟೈಮ್ನಾಗ ಈ ಥರ ರುಚಿಕರವಾದಂಥ ಒಂದು ಕರಿ ಗ್ರೇವಿ ಯಾವುದಾದ್ರೂ ಮಾಡಿರಿ. ಇದ್ರಾಗ ಏನು ಹಾಕಿರಿ ಅಂತ ನೋಡೋಂಗಿಲ್ಲ, ಟೇಸ್ಟಿ ಆತಂದ್ರೆ ಮುಗೀತು ನೋಡ್ರಿ, ತಿಂತಾರೆ. ಎಲ್ಲ ತರಕಾರಿನೂ ಇದ್ರಾಗ ಬರ್ತೈತಿ, ಸುಮ್ಮನೆ ಊಟ ಮಾಡಿರತ್ತಾರ. ಒಂದು ಹಸಿಮೆಣ್ಸಿನ್ಕಾಯಿ ಮುರಿದು ಹಾಕೀನಿ, ಬೆಳ್ಳುಳ್ಳಿ, ಶುಂಠಿ ಇದನ್ನೆಲ್ಲ ಚೆಂದ ಫ್ರೈ ಮಾಡ್ಕೊಳೋಣ. ಎರಡು ಟೊಮೆಟೊ ಹಣ್ಣು, ಹಣ್ಣಾದಂಥ ಟೊಮೆಟೊ ಹಾಕೋಣ. ಇದೆಲ್ಲ ಗ್ರೈಂಡ್ ಮಾಡೋಕೆ ಚೆಂದಾಗಿ ಇವನ್ನ ಫ್ರೈ ಮಾಡ್ಕೊಳೋಣ. ಆನಂತರ ನೋಡ್ರಿ, ಒಂದು ಎಂಟತ್ತು ಪೀಸ್ ಗೋಡಂಬಿ ಹಾಕೋನು. ರುಚಿ ಡಬಲ್ ಬರ್ತೈತಿ ಮತ್ತು ಮಕ್ಳಿಗೆ ಪೌಷ್ಟಿಕಾಂಶನೂ ಸಿಗ್ತೈತಿ.
ಈ ಥರ ಚೆಂದಾಗಿ ಫ್ರೈ ಮಾಡಿಕೊಂಡು ಸೈಡ್ ಗಿಡನೂ ಸ್ವಲ್ಪ ಹಾರಾಕ ಒಂದು ಹಿಡಿ ಕೊತ್ತಂಬರಿ ಹಾಕೋನು. ಯಾವ ತರಕಾರಿ ಇರ್ತಾವೆ ಮನೆಯೊಳಗೆ ಆ ತರಕಾರಿಗಳನ್ನು ಮಿಕ್ಸ್ ಮಾಡಿ ಈ ಥರ ಗ್ರೇವಿ ಮಾಡಿರಿ. ರುಚಿ ಜೊತೆಗೆ ಪೌಷ್ಟಿಕಾಂಶನೂ ಸಿಗ್ತದೆ ಮಕ್ಕಳಿಗೆ. ನೋಡಿರಿ, ಫ್ರೈ ಆತಿದು. ಸ್ವಲ್ಪ ಆರಿದ ನಂತರ ನುಣ್ಣಗೆ ಗ್ರೈಂಡ್ ಮಾಡ್ಬೇಕಿದನ್ನ. ಒಂದು ಪ್ಲೇಟಿಗೆ ತೆಗೆದು ಸ್ವಲ್ಪ ಆರಾಕ್ ಬಿಡೋಣ. ಒಂದೆರಡು ನಿಮಿಷ ಆರಾಕ್ಬಿಟ್ರೆ ನುಣ್ಣಗೆ ರುಬ್ಕೊಂಬರೋಣ. ಈಗ ಅದೇ ಬಾಳ್ಗಿಗೆ ಒಂದೆರಡು ಸ್ಪೂನ್ ಎಣ್ಣೆ ಹಾಕೋಣ. ಸಣ್ಣಗೆ ಹೆಚ್ಚಿಟ್ಕೊಂಡಂಥ ಬೀನ್ಸು, ಇವೇನು ವೆಜಿಟೇಬಲ್ ಕಟ್ ಮಾಡಿಟ್ಕೊಂಡಿರ್ತೀವಿ ಇವನ್ನೆಲ್ಲ ಫ್ರೈ ಮಾಡಬೇಕು. ಬೀನ್ಸು ಒಂದೇ ಒಂದು ಕ್ಯಾಪ್ಸಿಕಮ್ ಹಾಕೇನಿ. ಕ್ಯಾರೆಟು ಒಂದು ದೊಡ್ಡ ಕ್ಯಾರೆಟು, ಹಸಿ ಬಟಾಣಿ, ಫ್ಲವರ್ ಹೂಕೋಸು. ನೋಡಿರಿ, ಇಷ್ಟೊಂದು ತರಕಾರಿಗಳನ್ನು ನಾನೀಗ ಆಯಿಲ್ನೊಳಗೆ ಚಲೋ ಫ್ರೈ ಮಾಡ್ತೇನೆ. ಹಸಿ ಸ್ಮೆಲ್ ಹೋಗೋವರೆಗೆ ಫಿಫ್ಟಿ ಪರ್ಸೆಂಟ್ ಇಲ್ಲೇ ಬೇಯಬೇಕು, ಅವು ಬೆಂದು ಬರಬೇಕು. ಮೀಡಿಯಮ್ ಉರಿ ಇಟ್ಕೊಂಡು ಚಂದ ಫ್ರೈ ಮಾಡೋಣ. ನೋಡಿರಿ, ಇಷ್ಟೊತ್ತಿಗೆ ಆರಿರ್ತತಿದು. ಆಗಲ್ಲಿ ಹುರಿದಿಟ್ಟಂಥ ಪದಾರ್ಥಗಳು ಇದನ್ನು ನುಣ್ಣಗೆ ರುಬ್ಕೊಂಬರೋಣ.
ನೋಡಿರಿ, ಈ ಥರ ರುಬ್ಬಿ ಸೈಡಿಗೆ ಇಟ್ಕೊಳೋಣ. ಇವೆಲ್ಲ ತರಕಾರಿ ಫಿಫ್ಟಿ ಪರ್ಸೆಂಟ್ ಫ್ರೈ ಆಗ್ಯಾವ. ಈಗ ಎತ್ತಿಟ್ಕೊಂಬಿಡೋಣ ಒಂದು ಪ್ಲೇಟಿಗೆ. ಅದೇ ಬಳಗಿಗೆ ಸ್ವಲ್ಪ ಎಣ್ಣೆ ಹಾಕಿ ರುಬ್ಕೊಂಡು ಬಂದಂಥ ಈ ಪೇಸ್ಟನ್ನು ಹಾಕೋಣ. ಸಣ್ಣ ಉರಿ ಇರಲಿಗ ಎಲ್ಲನೂ ಹಾಕಿ ಮಿಕ್ಸಿ ಜಾರಿಗೆ ಒಂದು ಟೀ ಕುಡಿಯೋ ಲೋಟದಲ್ಲೇ ನೀರು ಹಾಕಿ ಆ ಮಸಾಲನೂ ಕೂಡ ಇದಕ್ಕೆ ಹಾಕೋಣ. ಇದು ಸಣ್ಣ ಉರಿಯೊಳಗೆ ಒಂದೆರಡು ನಿಮಿಷ ಚಲೋ ಕುದೀಲಿ. ಸಣ್ಣ ಉರಿಯೊಳಗೆ ಕುದೀತಾ ಇರಲಿದು. ಒಂದು ಸ್ಪೂನ್ ಖಾರ ಪುಡಿ ಹಾಕ್ತೀನಿ, ಒಂದು ಕಾಲು ಸ್ಪೂನ್ ಅರ್ಶಿಣ ಪುಡಿ ಹಾಕ್ತೀನಿ. ಮತ್ತು ಯಾವ ಮಸಾಲನೂ ಹಾಕಲ್ಲ, ಸೂಪರ್ ಟೇಸ್ಟಿಯಾಗಿ ಬರ್ತೈತಿ. ಈಗ ಫ್ರೈ ಮಾಡಿಟ್ಕೊಂಡಂಥ ತರಕಾರಿನ ಇದ್ರಾಗ ಹಾಕಿಬಿಡೋಣ. ಹಾಕಿ ಒಂದು ಐದು ನಿಮಿಷ ಕುದಿಸ್ಬಿಟ್ರೆ ರೆಡಿ ಆಕೈತೆ ನೋಡ್ರಿ ನಮ್ಮದು mix vegetable gravy. Super combination ಚಪಾತಿಗೆ, ಅನ್ನಕ್ಕೆ ಎಲ್ಲದಕ್ಕೂ ಬರ್ತೈತಿ. ವಿಶೇಷವಾಗಿ ಚಪಾತಿ ನಾನಿಗೆ ಹೇಳಿ ಮಾಡಿಸಿದಂಥ ಒಂದು ಗ್ರೇವಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತೀರಿ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನೋಡಿರಿ. ನಿಮ್ಮ ಹೆಲ್ಪು ಸಪೋರ್ಟು ನನ್ನ ಚಾನಲಿಗೆ ಬೇಕು. ಈಗ ಲಿಡ್ ಕ್ಲೋಸ್ ಮಾಡಿ ಒಂದು ಎರಡು ಮೂರು ನಿಮಿಷ ಚೆಂದಾಗಿ ಸಣ್ಣ ಉರಿಯೊಳಗೆ ಬೇಯಿಸ್ಕೊಳೋಣ.
ಒಂದೊಂದು ಸಲ ಮನೆಯೊಳಗೆ ತರಕಾರಿಗಳು ಕ್ಯಾರೆಟ್ ಒಂದೇ ಉಳ್ದಿರ್ತೈತಿ, ಫ್ಲವರ್ ಸ್ವಲ್ಪ ಉಳ್ದಿರ್ತೈತಿ, ಬೀನ್ಸ್ ನಾಲ್ಕು ಉಳ್ದಿರ್ತಾವೆ. ಈ ಥರ ಒಂದೊಂದು ಎರಡೆರಡು ಉಳ್ದಾಗ ಎಲ್ಲನೂ ಸೇರಿಸಿ ಈ ಥರ ಮಿಕ್ಸ್ ವೆಜ್ ಗ್ರೇವಿ ಮಾಡಿರಿ, ಸೂಪರ್ ಟೇಸ್ಟಿಯಾಗಿ ಬರ್ತೈತಿ. ಆಗಾಗ ಕೈ ಆಡಿಸ್ತಾ ಇದು ನೋಡ್ತಾ ಇರ್ಬೇಕು, ತಳ ಹಿಡಿತೈತಿ. ಈಗ ನೋಡಿರಿ, ರೆಡಿ ಆಯಿತು ನಮ್ಮ ಗ್ರೇವಿ. ಒಂದು ಪ್ಲೇಟಿಗೆ ಸರ್ವ್ ಮಾಡಿ ತೋರಿಸ್ತೀನಿ. ಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ಹಾಕಿಬಿಡೋಣ. ನೋಡಿರಿ, ಒಂದು ಬೌಲಿಗೆ ಸರ್ವ್ ಮಾಡಿ ತೋರಿಸ್ತೀನಿ. ಇಲ್ಲಿಗೆ ವಿಡಿಯೋ ಮುಗಿಸ್ತಾನೆ. ಮುಂದಿನ ಹೊಸ ರೆಸಿಪಿಯೊಂದಿಗೆ ಮತ್ತೆ ಸಿಗ್ತಾನೆ. ಎಲ್ಲರಿಗೂ ನಮಸ್ಕಾರ ರೀ.